ಅರ್ಷದೀಪ್ ಸಿಂಗ್ ಅನ್ನೋರು ಮುಂಬೈ ಇಂಡಿಯನ್ಸ್ ಜೊತೆ ಮ್ಯಾಚ್ ಆಡುವಾಗ ಲಾಸ್ಟ್ ಓವರ್ ಅಲ್ಲಿ ಕಂಟಿನ್ಯೂಸ್ ಆಗಿ ಎರಡು ವಿಕೆಟ್ ತೆಗಿತಾರೆ. ಅವಾಗ ಅವ್ರ ಮಧ್ಯದಲ್ಲಿರೋ LED stump ನೇ ಹೊಡೆದಾಕರು. ಬಿಸಿಸಿಐಗೆ ಟೋಟಲ್ 25 ಲಕ್ಷ ಖರ್ಚಾಯ್ತು. ಒಂದು LED stump ನ ಬೆಲೆ 30ರಿಂದ 40 ಲಕ್ಷ ಬರುತ್ತೆ. ಯಾಕೆ ಇಷ್ಟು ಕಾಸ್ಟ್ಲಿ ಆಗತ್ತೆ ಗೊತ್ತಾ? ಇದ್ರ ಹೆಸರು ಜಿಂಗ್ ವಿಕೆಟ್ ಸಿಸ್ಟಮ್ ಅಂತಾರೆ. ಇದ್ರಲ್ಲಿರೋ ಸ್ಟಂಪ್ ಮತ್ತೆ ಬೇಲ್ಸ್ ಕಾಂಪೋಸಿಟ್ ಪ್ಲಾಸ್ಟಿಕ್ ಇಂದ ಮಾಡಿರ್ತಾರೆ. ಬಾಲ್ ಫೋರ್ಸ್ ತಡ್ಕೊಳ್ಳೋಷ್ಟು ಮೇಕಿಂಗ್ ಸ್ಟ್ರಾಂಗ್ ಆಗಿರುತ್ತೆ. ಈ ಬೇಲ್ಸ್ ನ ಒಂದ್ ಪೇರ್ ಮಾತ್ರ ಒಂದ್ ಲೇಟೆಸ್ಟ್ ಐಫೋನ್ ತಗೊಳ್ಳೋ ಸಮಾನ. ಇದ್ರ ಹೈ ಕ್ವಾಲಿಟಿ LED lights ಸ್ಟಂಪ್ಗೂ ಬೇಲ್ಸ್ಗೂ ಕನೆಕ್ಟ್ ಆಗೋ ಹೈಲಿ ಸೆನ್ಸಿಟಿವ್ ಮೈಕ್ರೋ ಪ್ರೊಸೆಸರ್ ಆಗಿರುತ್ತೆ. ಆ ಬಾಲ್ ಮಿಲ್ಲಿ ಸೆಕೆಂಡ್ ಟಚ್ ಆಗಿ ಆ ಬೇಲ್ ಡಿಸ್ಲಾಜ್ ಆದ್ರೂ ವಿತ್ ಇನ್ ಸೆಕೆಂಡ್ಸ್ ಅಲ್ಲೇ ಲೈಟ್ ಉರಿಯುತ್ತೆ, ಅಷ್ಟು ಸೆನ್ಸಿಟಿವ್. ಆದ್ರೆ ಇದನ್ನ ವೈಬ್ರೇಟ್ ಮಾಡಿದ್ರೆ, ಮುಟ್ಟಿದ್ರೆ, ಮಳೆ ಬಂದ್ರೆ ಏನೂ ಆಗಲ್ಲ. ಅಲ್ಲಿರೋ ಸ್ಟಂಪ್ ರೀಡರ್ ಸಿಗ್ನಲ್ ಕಳಿಸಿ ಅದು ಲೈಟ್ ಅಪ್ ಆಗುತ್ತೆ. ಅದ್ರೊಳಗಿರೋ ಲೋ ವೋಲ್ಟೇಜ್ ಬ್ಯಾಟ್ರಿನೇ ಅದಕ್ಕೆ ಪವರ್ ಸಪ್ಲೈ ಕೊಡುತ್ತೆ. ಸ್ಟಂಪ್ ಗೆ LED lights, microphone wiring, middle stump ಗೆ ಕ್ಯಾಮ್ರಾ ಇದೆಲ್ಲ ಇರುತ್ತೆ. LED wiring, ಅದನ್ನ ಟ್ರಿಗರ್ ಮಾಡೋ ಸೆನ್ಸರ್ ಇರುತ್ತೆ. ಆಮೇಲೆ ಚಾರ್ಜಿಂಗ್ ಕಿಟ್, ಮೇಂಟೆನೆನ್ಸ್ ಅನ್ನೋ ಅಡಿಷನಲ್ ಕಾಸ್ಟ್ ತುಂಬಾ ಇರುತ್ತೆ. ಜಿಂಗ್ ಇಂಟರ್ನ್ಯಾಷನಲ್ ಕಂಪ್ನಿ ಅವರು ಕಂಡಿಡಿದ್ರು. ಬಿಸಿಸಿಐ ಇವಾಗ ಅವ್ರ ಜೊತೆ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಅಲ್ಲಿ ಇದ್ದಾರೆ. ಒಂದೊಂದು ವರ್ಷನೂ ಇದಕ್ಕೆ 1.5ರಿಂದ 2 ಕೋಟಿ ಖರ್ಚು ಮಾಡ್ತಿದ್ದಾರೆ. ಈ ಅರ್ಷದೀಪ್ ಸಿಂಗ್ ಮಾಡಿರೋ ಕೆಲಸದಿಂದ ಇದಕ್ಕೂ ಇನ್ಶೂರೆನ್ಸ್ ತಗೋಬೇಕು ಅನ್ಸುತ್ತೆ.